Hi all, welcome back to my YouTube channel Swati Hegde Vlogs. ನಾನು ಹಿಂದಿನ ವಿಡಿಯೋದಲ್ಲಿ ನರಕ ಚತುರ್ದಶಿ ಸೆಲೆಬ್ರೇಷನ್ ಹವ್ಯಕರ ಮನೆಯಲ್ಲಿ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟಿದ್ದೆ. ನೀವೆಲ್ಲರೂ ತುಂಬಾನೇ ಪ್ರೀತಿಯನ್ನ ತೋರಿಸಿದ್ದೀರಾ, ತುಂಬಾನೇ ಖುಷಿ ಆಯ್ತು ನಂಗಂತೂ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ನಾನು ನರಕ ಚತುರ್ದಶಿಯ ಮುಂದಿನ ದಿನ ದೀಪಾವಳಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತೀವಿ. ಅದನ್ನ ಹೇಗ್ ಸೆಲೆಬ್ರೇಟ್ ಮಾಡ್ತೀವಿ, ಯಾವ ತರ ಪೂಜೆಗಳಿರುತ್ತೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ನೀವೆಲ್ಲ ನೋಡ್ತಾ ಇರೋ ಹಾಗೆ ಇದೆಲ್ಲ ನಾಳಿನ ಹಬ್ಬಕ್ಕೋಸ್ಕರ ರೆಡಿ ಮಾಡಿಟ್ಟಿರೋದು. ಇದು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿದ್ದೀನಿ. ಮನೆಯ ಸುತ್ತಮುತ್ತಲು ಇರುವಂತಹ ಎಲ್ಲಾ ದೇವರಿಗೂ ಕಾಯಿಯನ್ನ ಒಡೆದು ಪೂಜೆಯನ್ನ ಮಾಡ್ಕೊಂಡ್ ಬರ್ತಾರೆ. ಹುಲಿಯಪ್ಪನ ಕಟ್ಟೆ, ಬೀರ್ಲು ಆ ತರ. ಗೋಪೂಜೆಗೆ ಎಲ್ಲ ರೆಡಿ ಆಗಿದೆ, ಇವಾಗ ಹೊರಡ್ತಾ ಇದ್ದೀವಿ. ನಾವು ನಾರ್ಮಲ್ ಆಗಿ ಮನೆಯ ಹೆಣ್ಮಕ್ಳು ಮುಂದೆ ದೀಪವನ್ನ ತೆಗೆದುಕೊಂಡು ಹೋಗ್ತೀವಿ. ಅದರ ಹಿಂದೆ ಪೂಜೆಗೆ ಬೇಕಾಗಿರುವ ಸಾಮಾನುಗಳು, ಗೋಗ್ರಾಸಕ್ಕೆ ಬೇಕಾಗಿರುವಂತಹ ತಿಂಡಿಗಳು ಎಲ್ಲವನ್ನು ತೆಗೆದುಕೊಂಡು ಮನೆಯವರೆಲ್ಲರೂ ಒಟ್ಟಿಗೆ ಹೋಗಿ ಪೂಜೆಯನ್ನ ಮಾಡ್ಕೊಂಡ್ ಬರ್ತೀವಿ. ನಮ್ದು ಯಾವುದೇ ಹಬ್ಬ ಇರ್ಲಿ, ಜಾಗಟೆ ಮತ್ತು ಹಾಡು ಕಂಪಲ್ಸರಿ ಇದ್ದೇ ಇರುತ್ತೆ. ಅದೇ ಒಂದೇನೋ ಸಂಭ್ರಮ ಅಲ್ವಾ ನಮ್ಗೆ. ಎಲ್ಲ ಬೇಗ ಎದ್ದು ಸ್ನಾನ ಮಾಡಿ ಮಡಿಯಲ್ಲಿ ಗೋಗ್ರಾಸಕ್ಕೆ ರೆಡಿ ಮಾಡಿರ್ತಾರೆ. ಮುಂಚೆನೆ ಕೆಮ್ಮಣ್ಣು ಮತ್ತು ಶೇಡಿಯಲ್ಲಿ ಕೊಟ್ಟಿಗೆಗೆ ಎಲ್ಲ ರಂಗೋಲಿಯನ್ನ ಬಿಡಿಸಿರ್ತೀವಿ. ಕೊಟ್ಟಿಗೆ ಎಲ್ಲ ತೊಳೆದು ಗೋವನ್ನ ಅಲಂಕಾರ ಮಾಡಿ ರೆಡಿ ಆಗಿಟ್ಟಿದ್ದಾರೆ. ಸೊ ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ.
ನಕ್ಷತ್ರ ಗೋಪೂಜೆ ಮಾಡಲ್ ಕರಲೇಸು ಕರಲೇಸು ನಮ್ಮನೆಯ ಕಾಂತೆಯ ಅರಸು ದೇವಾಳಿಯು ಅರಿಶಿನವನು ಮಡಿಯುಟ್ಟು ಮಡಿಯುಟ್ಟು ಮಂಡೆ ಕಟ್ಟಿ ಗೋವಿಗಡಿಗೆ ಪುಷ್ಪ ಅರಳದ ಮುನ್ನ ಯಾರು ಏಳದ ಮುನ್ನ ಬಾಗಲಿನ ಕಾದವೇ ಧ್ವನಿಯಾದ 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 ನಮ್ಮನೆಯ ಮುಡುದೆದ್ದು ಕದವ ತೆಗೆದಾಳೆ ಮಿತ್ರೆ ತಂಗವ್ವಂಗೆ ವಸ್ತಲಿನ ಮುಂದಾಳೆ ಆಲಂತ ಸೇಡಿಯ ನೆನೆಸೆ ಇಂದು ಕೃಷ್ಣರ ಮನೆಯ ಎತ್ತಿಗೆ
ಇದೆ ಈ ಪ್ರಸಾದ ಹಾಕ್ಬಿಡೋಣ ಕಡೆಗೆ ಹಂಗೆ.
ಮುದ್ರೆ ನೀಕಿದರೆ.
ಬಾಕಿ ಹಾಕಲಿ ನೀ ಹಾಕಿ ಸತ್ಯ ಆ ಮುಂದೆ ಬರ್ತೀನಿ.
ಕೂದಲೇ.
ಒಂದ್ ಕಡೆ ಸೊಕ್ಕ ಬಿಡ್ಬೋ ನಿಂಗೆ ತಗೊಂಡು ಎಲ್ಲರೂ ಕೊಡು.
ಹ್ಮ್ ಹ್ಮ್ ತಗೊಳ ತಗೊಳ.
ಮಂಗದಿ
ಅದೇ ತಿಂತ ಕೆಳಗೆ ಹಾಕಿದ್ದೇನೆ.
ಇವಾಗ ಪೂಜೆ ಮುಗಿಸಿ ವಾಪಸ್ ಹೊರಟ್ವಿ. ಮನೆಗೆ ಬಂದು ಪ್ರಧಾನ ಬಾಗಿಲ ಪೂಜೆಯನ್ನ ಮಾಡಿ ಮನೆಗೆ ಒಳಗೆ ಹೋಗ್ತೀವಿ.
ಅದು ಒಂದು ಗೊತ್ತಿಲ್ಲ, ಅಲ್ಲಿ ಇಟ್ಟೆ. ಫೋನ್ ಅಷ್ಟು ಬಂದ್ ಮಾಡಿದ್ಯಾ? ಫೋನ್ ಅಷ್ಟು ಬಂದ್ ಮಾಡಿದ್ಯೋ? ಮತ್ತೆ ಅಲ್ಲಿ ಬರ್ತಿಲ್ಲ. ಹ್ಮ್.
ನಾವು ಅಲ್ಲಿ ಪೂಜೆಯನ್ನ ಮುಗಿಸಿ ನಮ್ಮ ಮೂಲ ಮನೆಗೆ ಬಂದಿದ್ದೀವಿ. ಇಲ್ಲೂನು ನಾವು ಎಲ್ಲ ಒಟ್ಟಿಗೆ ಸೇರಿ ಪೂಜೆಯನ್ನ ಮಾಡಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತೀವಿ. ನೋಡಿ, ಈ ತರ ಬಲಿವೇಂದ್ರನ ಕರ್ಸಿರ್ತೀವಿ.
ಮಹಾಗುರವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ತುಳಸಿ ಬರುವಾಗ ಸೂರ್ಯ ಚಂದ್ರ ಮಾರೇ ಎದುರಾಗ ಮನೆಯ ಗೋವಿಗೆ ದಂಡೇನಿ ಕಿದಾರೆ ಏರಿಯ ಮೇಲನ ಧೀರ ಕರಿಕೆಯ ನಾರ ಆದ ಹಣ್ಣಡಿಕೆ ಪಿಳಿಯ.
ಭಿನ್ನೆ ಕಿನ್ನಾಚ ಮೇಧಾವಿಷ್ಣೋ ವಿದ್ವಾಂಸೇ ದೇವಾದೃಷ್ಟಯಾಂ ಹಿರಣ್ಯಶೇಷಾಭ್ಯ यो वेत्ता वेत्तगतेन सर्वा न साध्वा निदसोऽसे अतसद्वसदसौभिराभे समुद्रस्य ग्राहिणे पूजार्थे पुष्पाणि समर्पयामि। अहिरिव भोगे प्रेति बाहुं जाय हेतिं परिपातमानः अस्तग्रो विश्वायुनान् विद्वान् पुमान् पुमागो सम्परिपातु विश्वतः। हरिद्रा कुङ्कुमादि सकल सौभाग्यद्रव्याणि समर्पयामि। अहिरिव भोगै परिङ्गमूले ब्रह्म विष्णु नापायामि। शृङ्गाग्रयोः सर्वतीर्थानापायामि। ललाटे महादेवम् आवाहयामि। ललाटाग्रे महादेवीम् आवाहयामि। नासादोषे षण्मुखम् आवाहयामि। कर्णयोः अश्विनौ आवाहयामि। चक्षुषोः शशिभास्करौ आवाहयामि। दन्तेषु वायुम् आवाहयामि। जिह्वायां वरुणम् आवाहयामि। हुङ्कारे सरस्वतीम् आवाहयामि। गण्डयोः यमधर्मो आवाहयामि। ओष्ठयोः सन्ध्याद्वयम् आवाहयामि।
कर्णे नर्मदाम् आवाहयामि। सरस्वती मुखासनम् आवाहयामि।
ग्रीवायाम् इन्द्रम् आवाहयामि। उद्यदेशे रक्षां आवाहयामि।
रोमत्रे श्रीविद्युत्कोटिदेवतान्
उदरे पृथिवीम् आवाहयामि। पयोधरेषु सागराम् आवाहयामि, स्थापयामि, पूजयामि। द्वादशनाम पूजां करिष्ये। ॐ दुर्गायै नमः, शान्ते नमः, शाम्भवे नमः, भूतदायिने नमः, शङ्करप्रियाय नमः, नारायणे नमः, भद्राय नमः, शिवदूते नमः, महालक्ष्मे नमः, महामाय नमः, योगनिद्रायै नमः, चण्डिकायै नमः। नाम पूजां समर्पयामि। नमो स्वनन्ताय सहस्रमूर्तये सहस्रपादाक्षिरोर्वाधे कामान् कामकामाय मह्यं प्रवञ्जयते तामग्रवर्णां तपसा ज्वलन्तीं वैरोचनीं कर्म फलेषु जुष्टाः दुर्गां देवीं शरणमहं प्रपद्ये। सुतरसुतरसे नमः। आराधित सवत्सगो देव्यै नमः। वेदोक्तमन्त्रपुष्पं समर्पयामि। यानि कानि च पापानि जन्मान्तरकृतानि च तानि तानि विनश्यन्ते प्रदक्षिणं पदे पदे। पापोऽहं पापकर्माहं पापात्मा पापसम्भव त्राहि मां कृपया देव सर्वपापहरो भव। अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष मां जगदीश्वरे। प्रदक्षिण नमस्कारां समर्पयामि। ಎಲ್ಲ ಮುಂದೆ ಬಂದ್ರ
ನೀಡಿದಳು ಗೋಪಿ ಗೋಗ್ರಾಸವ ತಂದು ನೀಡಿದಳು ಗೋಪಿ ಗೋಗ್ರಾಸವ ತಂದು ನೀಡಿದಳು ಗೋಪಿ ನಂದ.
ಅಣ್ಣಿ ರೂಮಲ್ಲಿ ಅಡ್ಗೆ ಬಂದ ಅಜ್ಜ
ಪೂಜಿಸುತ್ತ ಬಾಗಲಿಗೆ ಕಾಯ ಒಡೆಯುತ್ತ ಒಡೆಯುತ್ತ ಬಪ್ಪಯ್ಯ ವಸ್ತಲಿನ ಪೂಜೆ ತೊಡಗಿದ.
ಕದಳಿ ಫಲಸಂಯುಕ್ತಂ ನೈವೇದ್ಯಂ ಪ್ರತಿಷ್ಠಿತಾಂ ದೀಪದಾನ ಸಮರ್ಪಿತ ವ್ರತಸ್ಥಾಪಿತ ನಾರಿಕೇಳ ನೈವೇದ್ಯಂ ಪರಿಚಯಾಮಿ. ಸಂಯುಕ್ತಂ ನಾಗವಲ್ಲಿ ದಲಯುಕ್ತಂ ನಿರ್ಮಲಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಷ್ಠಿತಾಂ ಮುಖಶುದ್ಧಿ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಬೀಜಂ ವಿಭಾವಸು.
ಅಣ್ಣ ಹೂವಿನ ಜನಿವಾರ ತೋಳ ಮೇಲಲಾಗುತ್ತ ಅಣೆಯೋ ಶ್ರೀಗಂಧ ಬೆವರುತ್ತ ಬೆವರುತ್ತ ನಮ್ಮನೆಯ ಮುಂಡಿಗೆ ಕಂಬದ ಪೂಜೆ ತೊಡಗಿದ. ಮುಂಡಿಗೆ ಕಂಬವ ಪೂಜಿಸುತ್ತ ಮುಂಡಿಗೆ ಕಂಬವ ಅರ್ಚಿಸುತ್ತ ಒಡೆಯುತ್ತ ನಮ್ಮನೆ ಮನೆಗೆ ಬಲಿವೇಂದ್ರ ರಾಯ ತಾನಾಗಿ ಕೃಳ್ಳಿದಾನೆ, ರಾಯ ತಾನಾಗಿ ಕೃಳ್ಳಿದಾನೆ. ರಾಯ ಬಲಿವೇಂದ್ರಂಗೆ ಎತ್ತಿರೆ ಕರ್ಪೂರದಾರತಿಯ, ಎತ್ತಿರಾರತಿಯನ್ನು ಬೇಗದಿ ಭಕ್ತಿಯಿಂದ ಬಲೀಂದ್ರಗೆ. ಚಿತ್ತಜನಪಿತ ಭಕ್ತನಾಗಿಯೇ ಪೃಥ್ವಿಯಳು ತಾನೆರೆದಗೆ.
ಕೆಲವೊಂದು ಕೆಲವೊಂದು ಜೋರು.
ಎತ್ತಿರಾರತಿಯನ್ನು ಬೇಗ ಭಕ್ತಿ
ಪೂಜಿಪೆ ಶ್ರೀ ತುಳಸಿ, ಶ್ರೀ ಹರಿಯರಸಿ ಪೂಜಿಪೆ ಶ್ರೀ ತುಳಸಿ.
ಪೂಜಿಪೆನು ನಾ ಪಾದದಾಸಿ.
ಸರ್ವ ಮಂಗಳೇ ನೀಯನ್ನ ಸರ್ವದಿ ಕಾಯೆ ಗರ್ವವ ಹರಿಸಿ ಮುನ್ನ, ಸರ್ವದಿ ಕಾಯೆ ಗರ್ವವ ಹರಿಸಿ ಮುನ್ನ. ಸರ್ವ ಕಷ್ಟವ
ಸರ್ವ ಭಾಗ್ಯವನಿತ್ತು ಕರುಣಿಸಿ ಸರ್ವಂತರ್ಯಾಮಿ ಪೇರಯ್ಯ ಭಕ್ತಿಯ ನೀಡಿ ಸಲಹೈ.
ಸರ್ವ
ಪೂಜಿಪೆ ಶ್ರೀ ತುಳಸಿ, ಶ್ರೀ ಹರಿಯರಸಿ ಪೂಜಿಪೆ ಶ್ರೀ ತುಳಸಿ.
ಮದುವೆಯಾದಂತಹ ಹೆಣ್ಣು ಮಕ್ಕಳು ತವರು ಮನೆಗೆ ದಂಪತಿ ಸಮೇತ ಹಬ್ಬಕ್ಕೆ ಬಂದು ದೇವರ ಮುಂದೆ ಕಾಯನ್ನು ಇಡುವಂತಹ ಪದ್ಧತಿ ಇದೆ. ಇಲ್ಲಿ ಇವಾಗ ಕಾಯನ್ನ ಇಡ್ತಾ ಇದ್ದಾರೆ. ಮೊದಲು ಹಿರಿಯರು ಇರ್ತಾರೆ, ಆಮೇಲೆ ಕಿರಿಯರು ಮುಂದುವರಿಸ್ತಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಹಬ್ಬದೂಟ ಶುರು ಆಗುತ್ತೆ. ಪಾಯಸ, ತೆಳ್ಳೇವು, ಬಜೆ, ಸುಟ್ಟೇವು, ಲಾಡು, ಕೂಸಂಬರಿ, ಪಲ್ಯ, ಚಟ್ನಿ, ಕಲ್ಸನ್ನ, ಹೀಗೇನೆ ಅನೇಕವಾದ ಕಜ್ಜಾಯಗಳನ್ನ ಹಾಗೂ ಪದಾರ್ಥಗಳನ್ನ ಮಾಡಿರ್ತಾರೆ. ಎಲ್ರೂ ಒಟ್ಟಿಗೆ ಕೂತು ಸಂಭ್ರಮದಿಂದ ಊಟ ಮಾಡ್ತೀವಿ. ನಮ್ದು ಈ ವರ್ಷ ಹೊಸ ಹಬ್ಬ ಆಗಿರೋದ್ರಿಂದ ಮೊದಲು ದೇವಸ್ಥಾನದಲ್ಲಿ ದೇವರ ಮುಂದೆ ಕಾಯನ್ನ ಸಮರ್ಪಿಸಿ ಆಮೇಲೆ ಮನೆಯಲ್ಲಿ ಇಡುವಂತಹ ಪದ್ಧತಿ ಇದೆ. ಹಾಗಾಗಿ ನಾವಿವಾಗ ದೇವಸ್ಥಾನಕ್ಕೆ ಬಂದು ಅಲ್ಲಿ ಕಾಯನ್ನ ಸಮರ್ಪಿಸ್ತಾ ಇದ್ದೀವಿ.
इदं फलं मया देव स्थापितं पुरतस्तव, तेन मे सफलावाप्तिर्भवेत् जन्मनि जन्मनि। पूर्णफलं समर्पयामि।
ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಸೇವೆ ನಡೆಯುತ್ತೆ. ಊರಿನವರೆಲ್ಲರೂ ಸೇರಿ ಜೊತೆಯಾಗಿ ಮಂಗಳಾರತಿಯಲ್ಲಿ ಪಾಲ್ಗೊಂಡು ಮನೆಗೆ ಬರ್ತೀವಿ. ಮನೆಗೆ ಬಂದು ಪಟಾಕಿ ಹೊಡೆದ್ವಿ. ದನಬೈಲಿಗೆ ಹೋಗಿ ಕಾಯಿ ಹೊಡೆದ್ಕೊಂಡು ಬರ್ತಾರೆ. ಈಗ ಎಲ್ಲ ಬಲಿವೇಂದ್ರನ್ ಕಳ್ಸೋದಿಕ್ಕೆ ತಯಾರಿ ಎಲ್ಲ ನಡೀತಾ ಇದೆ. ನೋಡಿದ್ರಲ್ವಾ, ಹೀಗಿತ್ತು ನಮ್ದು ದೀಪಾವಳಿ ಸೆಲೆಬ್ರೇಷನ್. ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನೋಡ್ತಾ ಇರಿ Swati Hegde Vlogs. Thanks for watching.